ಫ್ರಾಂಚೈಸಿ ಇದೊಂದೇನಾ ಇಲ್ಲಿ ಸಿಗೋದು?
ಸರ್, ಮಂಡ್ಯ ಡಿಸ್ಟಿಕ್ ಇದೊಂದೇ ಫ್ರಾಂಚೈಸಿಸ್ ಬರೋದು. 1 ಇಯರ್ ಗ್ಯಾರಂಟಿ ವಾರಂಟಿ ಇರುತ್ತೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇರುತ್ತೆ ಸರ್ ನಮ್ಮಲ್ಲೇನೆ.
ಇದೇನು ಮೇಡಮ್ ಇದು ಡಾಲಿ ಎಲ್ಲ ಚಕ್ರ ಎಲ್ಲ ಹಾಕಿಟ್ಟಿದ್ದೀರಾ ಇದಕ್ಕೆ?
ನೀಟ್ ಆಗುತ್ತೆ, ಸ್ನಾನಕ್ಕಾದ್ರೆ 10 ಸೆಕೆಂಡ್ಸ್ ಅಲ್ಲಿ ಬೆಚ್ಚಗೆ ಬಿಸಿ ನೀರು ಬರುತ್ತೆ ಸರ್ ಇದರಲ್ಲಿ.
ಮೇಡಮ್ ಇದೇನು ಮೇಡಮ್ ಈ ಥರ ಇದೆ?
Sir washing machine sir 9 kg ಬರುತ್ತೆ ಇದು. KG, 12 kg, ಇದು 10.5 kg ಬರುತ್ತೆ, ಇದು 11.5, ಇದು 15.5, ಇದು 16.5 kg.
Hi friends, ನಾನಿವತ್ತು ಮದ್ದೂರು ಚಾಮನಹಳ್ಳಿ ಅನ್ನೋ ಒಂದು ವಿಲೇಜಲ್ಲಿ ಒಂದು ಹೊಸದಾಗಿ ಒಂದು ಶಾಪ್ ಓಪನ್ ಆಗಿದೆ. ಸೊ ಈ ಶಾಪ್ಸ್ ಸಿಟಿಲಿ ಮಾತ್ರ ನೋಡ್ತಿದ್ವಿ, ಇವಾಗ ಹಳ್ಳಿಗಳಲ್ಲೂ ಫ್ರಾಂಚೈಸಿ ತಗೊಂಡಿದ್ದಾರೆ. ಸೊ ಇಲ್ಲೂ ನಿಮಗೆ ಪ್ರಾಡಕ್ಟ್ಸ್ಗಳು ಸಿಗುತ್ತೆ. ಯಾರು ಬೆಂಗಳೂರಿಗೆ ಹೋಗಿ ತರಬೇಕು ಅಂತೇನಿಲ್ಲ, ನೀವು ಮಂಡ್ಯ, ಮೈಸೂರು, ಬೆಂಗಳೂರಿಗೆ ಹೋಗೋದು ಬೇಕಾಗಿಲ್ಲ, ಮದ್ದೂರಲ್ಲೂ ಕೂಡ ಸಿಗುತ್ತೆ. ಸೊ ಶಾಪ್ ಆಲ್ರೆಡಿ ಇಲ್ಲಿ ಓಪನ್ ಆಗಿದೆ. ಎಷ್ಟು ದಿನದಿಂದ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ. Hi madam.
Hi sir, ನಮಸ್ತೆ.
ಮೇಡಮ್ ನಿಮ್ಮ ಹೆಸರು?
ಚಂದ್ರಪ್ರಭಾ ಅಂತ
ಓಕೆ ಮೇಡಮ್, ಶಾಪ್ ಯಾವಾಗಿಂದ ಓಪನ್ ಮಾಡೋದು ಇದು?
ಸರ್. 1 ಮಂತ್ ಆಯಿತು
ಓಕೆ, ನಿಮ್ಮ ಫ್ರಾಂಚೈಸಿ ಇದೊಂದೇನಾ ಇಲ್ಲಿ ಸಿಗೋದು?
ಸರ್. ಮಂಡ್ಯ ಡಿಸ್ಟಿಕ್ ಇದೊಂದೇ ಫ್ರಾಂಚೈಸಿಸ್ ಬರೋದು
ಮೇಡಮ್ ಈ ಶಾಪಲ್ಲಿ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ?
ಸರ್. ಪ್ರೆಷರ್ ವಾಷರ್ ಸಿಗುತ್ತೆ, ವಾಕ್ಯೂಮ್ ಕ್ಲೀನರ್ ಸಿಗುತ್ತೆ, ವಾಷಿಂಗ್ ಮಿಷಿನ್ ಸಿಗುತ್ತೆ, ಬ್ಲೋವರ್ ಸಿಗುತ್ತೆ, ಬ್ರಷ್ ಕಟರ್ ಸಿಗುತ್ತೆ, ಆಗ್ರಾ ಸಿಗುತ್ತೆ, ಮತ್ತೆ ವುಡ್ ಕಟರ್ ಸಿಗುತ್ತೆ
ಓಕೆ ಓಕೆ, ಇದೇನು ಮೇಡಮ್ ಮಿಷಿನ್ ಇದು?
ಸರ್. ಇದು ಆಗ್ರಾ ಭೂಮಿ ಕೊರೆಯೋದಕ್ಕೆ ಮತ್ತೆ ಸಸಿಗಳು ನೆಡೋದಕ್ಕೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಸರ್.
ಓಕೆ, ನಮ್ಮ ಹೋಮ್ ಥಿಯೇಟರು ಇದ್ರ ಬಗ್ಗೆ ಹೇಳೋದಾದರೆ?
ಹಾಂ ಸರ್. ಸರ್, ಯಾವುದೇ ನಮ್ಮಲ್ಲಿ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ಕೂಡ 1 ಇಯರ್ ಗ್ಯಾರಂಟಿ ವಾರಂಟಿ ಇರುತ್ತೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇರುತ್ತೆ ಸರ್ ನಮ್ಮಲ್ಲೇನೆ.
ಓಕೆ, ಎಲೆಕ್ಟ್ರಿಕ್ ಐಟಮ್ಸ್ ಅದನ್ನು ಮಾತ್ರನಾ ಅಥವಾ ಫುಲ್ ಶಾಪಲ್ಲಿ ಎಲ್ಲ?
ಲೈಫ್ ಟೈಮ್ ಇರುತ್ತೆ. ಇಲ್ಲ ಇಲ್ಲ, ಪ್ರತಿಯೊಂದು ಸರ್, ಪ್ರತಿಯೊಂದು ಯಾವುದೇ ಪ್ರಾಡಕ್ಟ್ ತಗೊಂಡ್ರು ಕೂಡ ನಮ್ಮಲ್ಲಿ ಲೈಫ್ ಟೈಮ್ ಸರ್ವಿಸ್ ಫ್ರೀ ಇರುತ್ತೆ ಸರ್.
ಓಕೆ, ನೋಡಿ ಇಲ್ಲಿ ನೋಡ್ತಾರಂತ ಯಾವುದೇ ಪ್ರಾಡಕ್ಟ್ಸ್ಗಳು ನೀವು ಬೈ ಮಾಡಿದ್ರು ಕೂಡ ಸೊ ಇಲ್ಲಿ ಅವ್ರಿಗೆ 1 ಇಯರ್ ನಿಮಗೆ ಸರ್ವಿಸ್ ವ್ಯಾರಂಟಿ ಹೇಳ್ತಿದ್ದಾರೆ ಗ್ಯಾರಂಟೆಡ್ ಆಗಿ.
ಹೌದು ಸರ್. ಇನ್ಸ್ಟೆಂಟ್ ಗೀಸರ್ ಬರುತ್ತೆ ಇದು. ಬಿಸಿನೀರಿಗೆ ಕುಡಿಯೋದಕ್ಕಾದ್ರೂ ಮಾಡ್ಬೋದು, ಸ್ನಾನಕ್ಕೆ ಯೂಸ್ ಮಾಡ್ಬೋದು. ನೀಟ್ ಆಗುತ್ತೆ, ಸ್ನಾನಕ್ಕಾದ್ರೆ 10 ಸೆಕೆಂಡ್ಸ್ ಅಲ್ಲಿ ಬೆಚ್ಚಗೆ ಬಿಸಿ ನೀರು ಬರುತ್ತೆ ಸರ್ ಇದರಲ್ಲಿ.
ಮೇಡಮ್, ಇದೇನು ಮೇಡಮ್ ಈ ಥರ ಇದೆ?
Sir washing machine sir 9 kg ಬರುತ್ತೆ ಇದು.
ಓಕೆ, ಬೇಸಿಕ್ ಇದು?
ಹಾಂ, ಬೇಸಿಕ್ 9 kgಯಿಂದ ಶುರು ಆಗುತ್ತೆ, 16.5 kgವರೆಗೂ ಇದು ಸಿಗುತ್ತೆ.
ಮೇಡಮ್, ಎಷ್ಟು ಥರ ಬ್ರ್ಯಾಂಡ್ಸ್ ಇದೆ ಟಿವಿಗಳಲ್ಲಿ?
ಟಿವಿ ಸೆಲ್ ಸರ್ 32 ಇಂಚಸ್ ಇಂದ 65 ಇಂಚಸ್ ವರೆಗೂ ಸಿಗುತ್ತೆ ಸರ್.
ಓಕೆ ಮೇಡಮ್, ಇದೆಲ್ಲ ಏನು ಬೇಸಿಕ್ ಮೇಡಮ್?
ಸರ್ ಇದು 10 kgಯಿಂದ ಶುರು ಆಗುತ್ತೆ, 16 kg 500 ವರೆಗೂ ಬರುತ್ತೆ. ಬಟ್ ಅದೆಲ್ಲ ಡ್ರೈ ಬರಲ್ಲ, ಇದೆಲ್ಲ ಡ್ರೈ ಬರುತ್ತೆ ಸರ್. ಡ್ರೈಯರ್ ಇದೆ, ಇದಕ್ಕೆ ಡ್ರೈಯರ್ ಬರುತ್ತೆ. ಇದು ಬಂದು 10 kg ಬರುತ್ತೆ. 10 kgಯಿಂದ 16 kgವರೆಗೂ ಬರುತ್ತೆ.
16 kg ಬರುತ್ತಾ ಇದು? ಓಕೆ ಮೇಡಮ್, ಇದೆಷ್ಟು kg?
10 kg, 12 kg, ಇದು 10.5 kg ಬರುತ್ತೆ, ಇದು 11.5, ಇದು 15.5, ಇದು 16.5 kg.
ಎಲ್ಲ ಥರ ಮಾಡಲ್ಸು ಅವೈಲೇಬಲ್ ಇದೆ ಮೇಡಮ್ ಇಲ್ಲಿ?
ಹಾಂ ಸರ್, ಎಲ್ಲ ಮಾಡಲು ಅವೈಲೇಬಲ್ ಇರುತ್ತೆ
ಮೇಡಮ್, ಇದು ಟಿವಿಗಳಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ?
ಸರ್. ಯೂಟ್ಯೂಬು, ಸ್ಮಾರ್ಟ್ಫೋನ್ ಕನೆಕ್ಷನ್ಸ್ ಇರುತ್ತೆ, ವೈಫೈ ಕನೆಕ್ಷನ್ ಇರುತ್ತೆ, ವಾಯ್ಸ್ ರಿಮೋಟ್ ಬರುತ್ತೆ.
ಓಕೆ ಓಕೆ, ಇನ್ನೂ ತುಂಬ ಫ್ಯೂಚರ್ಸ್ಗಳಿದೆ, ನೀವು ಇಲ್ಲಿ ನೋಡ್ಬೋದು.
ತುಂಬ ಫೀಚರ್ಸು
ನಿಮ್ಗೆ ಇದೆಲ್ಲ ನಿಮಗೆ ಇಲ್ಲಿ ಇನ್ಸ್ಟೆಂಟಲ್ಲೇ ಸಿಗುತ್ತೆ. ಇಲ್ಲಿ ಬಂದು ವಿಸಿಟ್ ಮಾಡಿ ನೀವು ಒಂದ್ಸಲಿ ಲೈವ್ ಆಗಿ ಒಂದು ಡೆಮೋ ತೊಗೊಂಡು ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಮೇಡಮ್, ನೆಕ್ಸ್ಟ್ ಏನೆಲ್ಲ ಪ್ರಾಡಕ್ಟ್ಸ್ ಇದೆ?
ಸರ್. ವಾಕ್ಯೂಮ್ ಕ್ಲೀನರ್ ಇದೆ, ಇನ್ಸ್ಟೆಂಟ್ ಗೀಸರ್ ಇದೆ, ಬುಲೆಟ್ ಮಿಕ್ಸರ್ ಇದೆ, ಮಲ್ಟಿಪರ್ಪಸ್ ಲಿಕ್ವಿಡ್ ಇದೆ, ಫೋಮ್ ಲಿಕ್ವಿಡ್ ಇದೆ, ಮತ್ತೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇದೆ, ಮತ್ತೆ ಬ್ಲೋವರ್ ಇದೆ ಸರ್.
ಓಕೆ ಮೇಡಮ್, ಇದೆಲ್ಲ ಯಾವ ಥರ ಮ್ಯಾಮ್?
ಇದು ತೊಗೊಂಡ್ರೆ, ಪ್ರೆಷರ್ ವಾಷರ್ ತೊಗೊಂಡ್ರೆ ಇದು ಸ್ವಲ್ಪ ಫ್ರೀ ಬರುತ್ತೆ ಸರ್
ಓಕೆ, ಇಲ್ಲಿ ಇರುವಂಥ ಯಾವುದೇ ಒಂದು ಪ್ರೆಷರ್ ವಾಷರ್ ತೊಗೊಂಡ್ರು ಕೂಡ ನಿಮಗೆ ಇದು ಫೋಮ್ ಫ್ರೀ ಕೊಡ್ತಾರಂತೆ.
ನಿಮಗೆ. ಅದೊಂದು ಫೋಮ್ ಫ್ರೀ ಫ್ರೀ ಸರ್.
ಹಾಂ, ಓಕೆ, ರೋಲಿಂಗ್
ಇದು ಇದಾದ ಪ್ರೆಷರ್ ವಾಷರ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಕಾರ್ ತೊಳಿಯೋಕ್ಕಾಗುತ್ತೆ, ಉಳಿನ ಮನೆ ತೊಳಿಯೋಕ್ಕಾಗುತ್ತೆ, ಹಸುಗಳು ತೊಳಿಯೋಕ್ಕಾಗುತ್ತೆ, ಪ್ಲಾಟ್ಫಾರ್ಮ್ ವಾಶ್ ಮಾಡ್ಕೊಳ್ಬೋದು, ಹೊಸದಾಗಿ ಮನೆ ಕಟ್ತಾ ಇದೆ ಕ್ಯೂರಿಂಗ್ ಆಗ್ಬೋದು, ಎಲ್ಲದಕ್ಕೂ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಅದರಲ್ಲೂ ನಮ್ಮ ಹಳ್ಳಿಗಳಲ್ಲಿ ತುಂಬಾ ತುಂಬಾ ಇದಕ್ಕೆ ಯೂಸ್ ಆಗುತ್ತೆ. ಈಗ ಹೊರಗಡೆ ಕೆಲಸ ಮಾಡೋರಿಗೆ, ಹೆಂಗಸ್ರುಗಳಿಗೆ ಆಗ್ಬೋದು, ಯಾರಿಗೆ ಆಗ್ಬೋದು, ಬೇಗ ಕೆಲಸ ಮುಗಿಯುತ್ತೆ ಇದರಲ್ಲಿ. ಮತ್ತೆ ನೀರ್ ಕೂಡ ತುಂಬಾ ಕಮ್ಮಿ ತಗೊಳುತ್ತೆ ಸರ್. ಇದು ಪ್ರೆಷರ್ ವಾಷರ್ಗಳು ಬಂದು ನಿಮ್ಗೆ ಬೆಂಗಳೂರು, ಮೈಸೂರು ಅಲ್ಲಿ ಹೊರಗಡೆ ಹೋಗಿ ತಗೋಬೇಕು. ಅವೆಲ್ಲ ಪರ್ಚೇಸ್ ಮಾಡ್ಬೇಕಂದ್ರೆ ಮತ್ತೆ ನಿಮ್ ಸರ್ವಿಸ್ ಮಾಡ್ಬೇಕಂದ್ರೆ ಅವೆಲ್ಲ ತಗೊಂಡೋಗಿ ಪರ್ಚೇಸ್ ಸರ್ವಿಸ್ ಮಾಡೋದು ಕೂಡ ತುಂಬಾ ಹಿಂಸೆ ಆಗುತ್ತೆ. ಆದ್ರೆ ಇಲ್ಲಿ ನಮ್ ನಿಯರ್ ಇರೋ ನಿಮ್ ಮದ್ದೂರು ನಿಯರ್ ಇರೋದ್ರಿಂದ ಮೈಸೂರು, ಬೆಂಗಳೂರು ಓಡಾಡೋರು, ಮತ್ತೆ ಇಲ್ಲಿ ಮತ್ತು ಸುತ್ತಮುತ್ತ ಹಳ್ಳಿಗಳು ಬಂದು ನಮ್ಮ ಸರ್ವಿಸ್ ಕೂಡ ಇಲ್ಲೇ ಸರ್ವಿಸ್ ಕೂಡ ಸಿಗುತ್ತೆ. ಸರ್ವಿಸ್ ಕೂಡ ಮಾಡ್ಕೋಬಹುದು ಸರ್ ಇಲ್ಲಿ.
ಮೇಡಮ್, ಸ್ಟಾರ್ಟಿಂಗ್ ಏನೆಲ್ಲ ಪ್ರೈಸಸ್ ಸಿಗುತ್ತೆ ಮೇಡಮ್ ಇಲ್ಲಿ?
ಸರ್ ಬೇಸಿಕ್ ಇದು ಅದೇ ಇನ್ನೂ ಬೇಸಿಕ್ ಮಾಡೆಲ್ ಬಂದು 1600 ರೂಪಾಯಿಂದನೂ ಸಿಗುತ್ತೆ.
ಮೇಡಮ್, ಇದೇನಿದು ವಾಟರ್ ಹೀಟ್ರಾ?
Water heater, instant water heater ಅಂತ ಬರುತ್ತೆ.
ಓಕೆ,
ನಮ್ಮ ಹತ್ರ ಪ್ರಾಡಕ್ಟ್ಗಳು ಬಂದು ಪ್ರೆಷರ್ ವಾಷರ್ಗಳು, ವಾಷಿಂಗ್ ಮಿಷಿನ್ಗಳು ಸಿಗುತ್ತೆ, ಬ್ರಷ್ ಕಟರ್ ಸಿಗುತ್ತೆ, ಮತ್ತೆ ವಾಕ್ಯೂಮ್ ಕ್ಲೀನರ್ ಸಿಗುತ್ತೆ, ಬ್ಲೋವರ್ ಸಿಗುತ್ತೆ, ಮತ್ತೆ ಹೋಮ್ ಥಿಯೇಟರ್ ಸಿಗುತ್ತೆ.
ಹಾಂ ಮೇಡಮ್, ನೀವು ಈ ಶಾಪ್ನ ಇಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದ ಉದ್ದೇಶ ಏನು ಮೇಡಮ್?
ಸರ್, ನಾವು ಏನೇ ಒಂದು ಪರ್ಚೇಸ್ ಮಾಡ್ಬೇಕಂದ್ರೆ ಈಗ ನಮ್ಮ ಮನೆಗಳೆಲ್ಲ ನಾವು ವಾಷಿಂಗ್ ಮಿಷಿನ್ ತಂದಾಗ ಬೆಂಗಳೂರಿಗೆ ಹೋಗಿ ತಂದಿದ್ದು. ಅಲ್ಲಿಂದ ಟ್ರಾವೆಲ್ ಚಾರ್ಜಸ್ಸು ಇದು ಎಲ್ಲ ನೋಡಿದಾಗ ನಾವೇ ಯಾಕೆ ಇಲ್ಲೊಂದು ಮಾಡ್ಬಾರ್ದು, ನಮ್ಮ ಹಳ್ಳಿಗಳ ಜನಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ದು. ಅದರಲ್ಲೂ ನಿಮ್ಗೆ ಏನಾರು ಆಕ್ಸೆಸರೀಸ್ ನಮ್ಗೆ ಬೇಕು ಅಂತಂದ್ರೂ ನಾವು ಬೆಂಗಳೂರು, ಮೈಸೂರಿಗೆ ಅಲ್ಲೇ ಹೋಗಿ ತರಬೇಕಿಲ್ಲ, ತುಮಕೂರ್ಗೆ ಹೋಗ್ಬೇಕಾಗಿತ್ತು. ಆದ್ರೆ ಇಲ್ಲಿ ಮಾಡಿರೋದ್ರಿಂದ ನಮ್ಮ ಹಳ್ಳಿ ಜನಗಳಿಗೆ ತುಂಬಾ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ವಿ.
ಒಳ್ಳೆ ಥಾಟ್ ಇಟ್ಕೊಂಡೇ ಮಾಡಿದ್ರೆ ಮೇಡಮ್. ಮೇಡಮ್, ನಮ್ಮ OUR BUSINESS ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಸರ್, ಇದು ನೀವು ತುಂಬಾ ಈಗ ಪ್ರಾಡಕ್ಟ್ ಅದು ಯಾವುದೇ ಪರ್ಚೇಸ್ ಮಾಡಬೇಕು ಅಂದ್ರೂ ತುಮಕೂರು, ಮೈಸೂರು, ಬೆಂಗಳೂರು ಇಲ್ಲೋ ಪರ್ಚೇಸ್ ಮಾಡಬೇಕು. ಬಟ್ ಇಲ್ಲಿ ಮದ್ದೂರು ನಿಯರ್ ಮದ್ದೂರೇ ಸಿಗೋದ್ರಿಂದ ನೀವು ಬೆಂಗಳೂರು, ಮೈಸೂರು ಓಡಾಡೋರು ಕೂಡ ಬಂದು ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ನಿಮ್ಗೆ ಅಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಇದು ಎಲ್ಲ ನಿಮ್ಗೆ ಹೋಗಿ ತಗೊಳ್ಳೋದು ಕೂಡ ತುಂಬಾ ಹಿಂಸೆ ಆಗುತ್ತೆ. ಬಟ್ ಇಲ್ಲಿ ನಿಯರೇ ನಿಮಗೆ ಸಿಕ್ಬಿಡುತ್ತೆ ಪ್ರಾಡಕ್ಟ್ಸ್ ಇದೆಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, AIM corporation ಸರ್ವಿಸಲ್ಲಿ ಏನೆಲ್ಲ ಸಿಗುತ್ತೆ ಅಂತ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮಿಸ್ ಮಾಡ್ಕೋಬೇಡಿ. ಇವಾಗಲೇ ಶೇರ್ ಮಾಡಿ. Thank you.